ಎಲ್ಲರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ನಿನ್ನೆ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ ತಂಡ ಲಕ್ನೋ ಸೂಪರ್ ಜೈಂಟ್ಸನ್ನು ಸಿಂಗಲ್ ಹ್ಯಾಂಡೆಡ್ಲಿ ವಿನ್ ಆದರು ಅಂತಲೇ ಹೇಳ್ಬೋದು ಆಲ್ಮೋಸ್ಟು. ಸೊ ಈ ಮ್ಯಾಚ್ನಲ್ಲಿ ಜಾಸ್ತಿ ಚರ್ಚೆಗೆ ಕಾರಣವಾಗ್ತಿರೋದು ಅಂದರೆ ದಿಗ್ವೇಶ್ ರಾಟಿ ಅವರ ಸೆಲೆಬ್ರೇಷನ್ನು. ಸೊ ಪ್ರಿಯಾಂಶ್ ಆರ್ಯ ಅವರನ್ನು ಔಟ್ ಮಾಡಿದ ಮೇಲೆ ಕೆಸಿಕ್ ವಿಲಿಯಮ್ಸ್ ಮಾಡಿದ ನೋಟ್ಬುಕ್ ಸೆಲೆಬ್ರೇಷನನ್ನು ಇವ್ರು ಮಾಡ್ತಾರೆ. ಸೊ ಅದು ಯಾರಿಗೂ ಕೂಡ ಇಷ್ಟ ಆಗೋದಿಲ್ಲ. ಸೊ ಮ್ಯಾಚ್ ವಿನ್ ಆದ ಬಳಿಕ ಪಂಜಾಬ್ ಫ್ಯಾನ್ಸ್ ಅದನ್ನು ಅವ್ರಿಗೆ ರಿಪೀಟಾಗಿ ತೋರಿಸ್ತಾರೆ ಅಂತಲೇ ಹೇಳ್ಬೋದು, ನೋಟ್ಬುಕ್ ಸೆಲೆಬ್ರೇಷನನ್ನು. ಸೊ ಅದಕ್ಕೆ ಫೈನ್ ಕೂಡ ಹಾಕಿದ್ದಾರೆ ಅಂತ ಅನಿಸುತ್ತೆ. ಸೊ ಈ ಥರ ಸೆಲೆಬ್ರೇಷನ್ ಮಾಡಿದ್ದಕ್ಕೆ ಸೊ ಸರಿಯಾಗಿ ಉತ್ತರನೇ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ಪಂಜಾಬ್ ಫ್ಯಾನ್ಸು ದಿಗ್ವೇಶ್ ರಾಟಿ ಅವ್ರಿಗೆ ಅವರ ಸೆಲೆಬ್ರೇಷನ್ಗೆ. ಸೊ ಇದ್ರ ಕುರಿತು ನಿಮ್ಗೆ ಅನಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಬನ್ನಿ, ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋದಕ್ಕೆ ಹೋಗ್ಬೇಡಿ. ಸೊ ನಿನ್ನೆ ಲಕ್ನೋ ಮೊದಲು ಬ್ಯಾಟಿಂಗ್ ಮಾಡ್ತಾರೆ. ಬ್ಯಾಟಿಂಗ್ ಮಾಡಿದ ಲಕ್ನೋಗೆ ಆರಂಭಿಕ ಆಘಾತ ಆಗುತ್ತೆ. Mitch Marsh golden duck 1 ball 0ಗೆ ಔಟ್ ಆಗ್ತಾರೆ. ಅದಾದ ಬಳಿಕ ಮಾರ್ಕ್ರಮ್ ಮತ್ತು ಪೂರನ್ನಿಂದ ಒಂದೊಳ್ಳೆ ಪಾರ್ಟ್ನರ್ಶಿಪ್ ಬರ್ತಾ ಇತ್ತು. ಪೂರನ್ ಜೊತೆ ಮಾರ್ಕ್ರಮ್ ಸಖತ್ತಾಗಿ ಆಡ್ತಾಯಿದ್ರು. ಇನ್ಫ್ಯಾಕ್ಟ್ ಮಾರ್ಕ್ರಮ್ಮೇ ಈ ಪಾರ್ಟ್ನರ್ಶಿಪ್ಪಲ್ಲಿ ಜಾಸ್ತಿ ಆಡಿದ್ದು. 18 ಬಾಲ್ನಲ್ಲಿ 28 ರನ್ ಗಳಿಸಿ ಚೆನ್ನಾಗಿ ಆಡ್ತಾಯಿದ್ರು. ಅನ್ಫಾರ್ಚುನೇಟ್ಲಿ ಫರ್ಗ್ಯೂಸನ್ಗೆ ಔಟ್ ಆಗ್ತಾರೆ, ಚಾಪ್ ಡೌನ್ ಆಗ್ತಾರೆ. ಸೊ ಅದಾದ ಬಳಿಕ ಪೂರನ್ ಜೊತೆ ಪಂತ್ ಒಟ್ಟುಗೂಡಬೇಕಿತ್ತು, ಆದರೆ ಪಾರ್ಟ್ನರ್ಶಿಪ್ ಬರೋದಿಲ್ಲ ಅವರ ಜೊತೆ. ಸೊ ಪಂತ್ ಔಟ್ ಆಗ್ತಾರೆ. ಇನ್ನೂ ಕೂಡ ಅವರ ವ್ಯಾಲ್ಯೂಗೆ ಅವರು ಇನ್ನಿಂಗ್ಸನ್ನು ತಕ್ಕನಾಗಿರೋ ಇನ್ನಿಂಗ್ಸನ್ನು ಇನ್ನೂ ಆಡಿಲ್ಲ ಅಂತಲೇ ಹೇಳ್ಬೋದು ಈ IPLನಲ್ಲಿ ಪಂತು. ಅದಾದ ಬಳಿಕ ಪೂರನ್ ಮತ್ತು ಬಡೋನಿ ಅವರಿಂದ ಬ್ರಿಲಿಯಂಟ್ ಆಗಿರೋ ಪಾರ್ಟ್ನರ್ಶಿಪ್ ಬರುತ್ತೆ. ಲಕ್ನೋನ ಮತ್ತೊಮ್ಮೆ ಗೇಮ್ಗೆ ತಗೊಂಡು ಬಂತು ಅಂತಲೇ ಹೇಳ್ಬೋದು ಈ ಪಾರ್ಟ್ನರ್ಶಿಪ್ಪು. ಸೊ ಸ್ಟಾರ್ಟಿಂಗ್ನಲ್ಲಿ ಸ್ಲೋ ಆಗಿ ಆಡಿದ್ದ ಪೂರನ್ ಆಮೇಲೆ ಅಗ್ರೆಸಿವ್ ಆಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. 2 ಸಿಕ್ಸ್ ಹಾಗೂ 5 ಬೌಂಡ್ರಿ ಸಹಿತ 44 ರನ್ ಗಳಿಸಿ ಮತ್ತೆ ದೊಡ್ಡ ಹೊಡೆತಕ್ಕೆ ಕೈ ಹಾಕೋದಕ್ಕೆ ಹೋಗಿ ಔಟ್ ಆಗ್ತಾರೆ ಚಹಲ್ ಅವ್ರಿಗೆ. ಅದಾದ ಬಳಿಕ ಆಯುಷ್ ಬದೋನಿಗೆ ಮಿಲ್ಲರ್ ಕೊಂಚ ಜೊತೆ ಆಟ ನೀಡಿದ್ರು ಕೂಡ ಅದು ಫಿನಿಶ್ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಅಬ್ದುಲ್ ಸಮದ್ ಅವರಿಂದ ಒಳ್ಳೆ ಫಿನಿಶ್ ಬಂತು ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟ್ 170 ರೀಚ್ ಆಗಿದ್ದಾರೆ ಅಂದರೆ ಅಬ್ದುಲ್ ಸಮದ್ ಅವರ ಕ್ಯಾಮಿನೇ ಕಾರಣ ಅಂತಲೇ ಹೇಳ್ಬೋದು. 12 ಬಾಲ್ನಲ್ಲಿ 27 ರನ್ ಗಳಿಸ್ತಾರೆ, 2 ಬೌಂಡ್ರಿ ಹಾಗೂ 2 ಸಿಕ್ಸ್ ಸಹಿತ. ಸೊ ಇದರೊಂದಿಗೆ 171 ರನ್ ಗಳಿಸೋದಕ್ಕಷ್ಟೇ ಸಾಧ್ಯವಾಗುತ್ತೆ ಲಕ್ನೋ ಸೂಪರ್ ಜೈಂಟ್ಸು. ಸೊ ಅದನ್ನು ಬೆನ್ನತ್ತಿದ ಪಂಜಾಬ್ ಕಿಂಗ್ಸ್ಗೂ ಕೂಡ ಆರಂಭಿಕ ಆಘಾತ ಆಗುತ್ತೆ. ಪ್ರಿಯಾಂಶ್ ಆರ್ಯ 8 ರನ್ ಗಳಿಸಿ ಔಟ್ ಆಗ್ತಾರೆ ದಿಗ್ವೇಶ್ ರಾಟಿ ಅವ್ರಿಗೆ. ಸೊ ಆಗಲೇ ಹೇಳಿದಾಗನೇ ಈ ಸೆಲೆಬ್ರೇಷನ್ ತುಂಬಾ ಚರ್ಚೆಗೆ ಕಾರಣವಾಗಿದೆ ಅಂತ ಹೇಳ್ಬೋದು. ನೋಟ್ಬುಕ್ ಸೆಲೆಬ್ರೇಷನ್ ಮಾಡಿದರು. ಸೊ ಇನ್ನು ಅದಾದ ಬಳಿಕ ಪ್ರಭ್ ಸಿಮ್ರನ್ ಸಿಂಗ್ ಮತ್ತು ಶ್ರೇಯಸ್ ಅಯ್ಯರ್ ಅವರಿಂದ ಬ್ರಿಲಿಯಂಟ್ ಆದ ಪಾರ್ಟ್ನರ್ಶಿಪ್ ಬಂತು. ಸೊ ಇದೇ ಆಲ್ಮೋಸ್ಟ್ ಗೇಮನ್ನು ಪಂಜಾಬ್ ಕಡೆ ತಗೊಂಡೋಯ್ತು ಅಂತ ಹೇಳ್ಬೋದು. Almost 100 run 84 partnership ಬಂತಿದ್ದು ಕೇವಲ 44 ಬಾಲ್ನಲ್ಲಿ. ಪ್ರಭ್ ಸಿಮ್ರನ್ ಸಿಂಗ್ ಆರ್ಭಟ ಮುಂದುವರಿತು ಅಂತಲೇ ಹೇಳ್ಬೋದು. 34 ಬಾಲ್ನಲ್ಲೇ 69 ರನ್ ಗಳಿಸ್ತಾರೆ, 9 ಫೋರ್ ಹಾಗೂ 3 ಸಿಕ್ಸ್ ಸಹಿತ. ಸೊ ಅದಾದ ಬಳಿಕ ದಿಗ್ವೇಶ್ ರಾಟಿ ಅವರಿಗೆ ಇವರು ಔಟ್ ಆಗ್ತಾರೆ. ಅದಾದ ಬಳಿಕ ನೇಹಲ್ ವಧೇರಾ ಮತ್ತು ಶ್ರೇಯಸ್ ಅಯ್ಯರ್ ಈಸಿಯಾಗಿಯೇ ಮ್ಯಾಚ್ ತಗೊಂಡೋಗಿ ವಿನ್ ಮಾಡ್ತಾರೆ. ಶ್ರೇಯಸ್ ಅಯ್ಯರ್ ಅಜೇಯ 52 ರನ್ ಉಳಿತಾರೆ, ಅಜೇಯರಾಗಿ ಉಳಿತಾರೆ, 4 ಸಿಕ್ಸ್ ಹಾಗೂ 3 ಬೌಂಡ್ರಿ ಸಹಿತ. ಶ್ರೇಯಸ್ ಅಯ್ಯರ್ ಅಂತೂ ಸಖತ್ತಾಗಿರೋ ಫಾರ್ಮ್ನಲ್ಲಿದ್ದಾರೆ. ಸೊ ಹೋದ ಮ್ಯಾಚು not out ಆಗಿದ್ದರು, ಈ ಮ್ಯಾಚು ಕೂಡ not out ಆಗಿದ್ದಾರೆ. ನೇಹಲ್ ವಧೇರ ಕೂಡ ಒಂದೊಳ್ಳೆ ಇನ್ನಿಂಗ್ಸನ್ನು ಆಡ್ತಾರೆ. 25 ಬಾಲ್ನಲ್ಲಿ 43 ರನ್ ಗಳಿಸ್ತಾರೆ. ಸೊ ಇದರೊಂದಿಗೆ 16.2 ಓವರ್ನಲ್ಲೇ ಮ್ಯಾಚನ್ನು ಮುಗಿಸ್ಬಿಡ್ತಾರೆ ಪಂಜಾಬ್ ಕಿಂಗ್ಸ್ ತಂಡ. ಇದರೊಂದಿಗೆ 2ಕ್ಕೆ 2 ವಿನಾಗಿ ಇನ್ನೂ ಕೂಡ ಅಜೇಯರಾಗಿ ಉಳಿತಾರೆ ಟೂರ್ನಮೆಂಟಲ್ಲಿ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ಸೆಲೆಬ್ರೇಷನ್ ಕುರಿತು ಏನು ಅನಿಸ್ತಾ ಇದೆ ನಿಮಗೆ, ದಿಗ್ವೇಶ್ ರಾಟಿ ಅವರ ಸೆಲೆಬ್ರೇಷನ್ ಕುರಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ.